ಸ್ನೇಹಿತರೆ, ಐದನೇ ತರಗತಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಐದನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿದಂತಹ ಸರಿ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಐದನೇ ತರಗತಿಯ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂಥ ಮೌಲ್ಯಾಂಕನ ಪರೀಕ್ಷೆಯ ಕೀ ಉತ್ತರಗಳನ್ನು ಚರ್ಚೆ ಮಾಡೋಣ. ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತಹ ಸರಿ ಉತ್ತರಗಳು. ಮೊದಲನೇ ಪ್ರಶ್ನೆ ಬಹು ಆಯ್ಕೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಇದಾಗ್ತದೆ. ಎರಡನೇದು ಬಿ ಆಪ್ಷನ್ನು ಮೋಸ್, ಮೂರನೇದು ಸಿಸ್ಟರ್, ನಾಲ್ಕನೇದು ಫ್ಲವರ್, ಐದನೇದು ಬಿ ಆಪ್ಷನ್ ಬೆಂಚಿಸ್, ಇನ್ನು ಆರನೇದು ನೌನ್ ಆಗ್ತದೆ, ಏಳನೇದು ಇನ್ಸೈಡ್, ಎಂಟು ಪುವರ್, ಒಂಬತ್ತು ಲುಕ್ಡ್, ಹತ್ತು ಯೆಲ್ಲೋ, ಹನ್ನೊಂದು ರೇನ್. ಹದಿನೇಳನೆಯ ಸರಿ ಉತ್ತರ can, pan, ran, van, ban, man, any other suitable rhyming words to be consider. ಅಂದರೆ ಇವ್ನು ಬಿಟ್ಟು ಬೇರೆ ಬರೆದ್ರೂ ಸಹ ನಾವು ಕನ್ಸಿಡರೇಷನ್ ಮಾಡಬೇಕಾಗ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, Mary went to the shop, she bought a Christmas tree. ಇನ್ನು ಹದಿನಾಲ್ಕನೇ ಪ್ರಶ್ನೆಗೆ ಸರಿ ಉತ್ತರ ಲಿಟಲ್, ಲಿಟಲ್. ಇನ್ನು ಹದಿನೈದನೇ ಪ್ರಶ್ನೆಗೆ ಸರಿ ಉತ್ತರ shop, fruits, flowers, vegetables, seller, buyer. Other related words to be consider. ಅಂದ್ರೆ ಬಿಟ್ಟು ಬೇರೆ ಬರೆದ್ರೆ ಸಹ ಕನ್ಸಿಡರೇಷನ್ ಮಾಡಬೇಕಾಗ್ತದೆ. ಆಮೇಲೆ ಇನ್ನೊಂದು marks dividation half into four is equal to two marks. ಅಂದ್ರೆ ಪ್ರತಿಯೊಂದು ಒಂದೊಂದು ಪಾಯಿಂಟ್ ಬರೆದ್ರೆ, ಒಂದೊಂದು ಶಾಪ್ ಅಂತ ಬರೆದ್ರೆ ಅರ್ಧ ಅಂಕ, ಫ್ರೂಟ್ಸ್ ಅಂತ ಹಿಂಗೆ ತಾವು ನಾಲ್ಕು ಯಾವುದಾದ್ರೂ ನಾಲ್ಕು ಬರ್ತಾರೆ ನಿಮಗೆ ಫುಲ್ ಅಂಕ ಸಿಗ್ತಾವು. Nice, pear, rice, pea, ripe, fine, pen, nice, rain, pin. Other meaningful words of the consider. ಇದ್ರಾಗ ಯಾವ್ದಾರು ಬೇರೆನೂ ಬರೆದ್ರೂ ಮಾರ್ಕ್ಸ್ ಕೊಡ್ಬೋದು. ಇಲ್ಲೂ ಸಹ ಪ್ರತಿಯೊಂದು ಒಂದಕ್ಕೆ ಬರೆದ್ರೆ ಅರ್ಧ ಅಂಕ, ಯಾವುದಾದ್ರೂ ನಾಲ್ಕನ್ನು ಬರಿಬೇಕಾಗ್ತದೆ. ಇನ್ನು ಹದಿನೇಳನೇ ಪ್ರಶ್ನೆ, meaningful and grammatical correct correct sentence to be considered. ಇನ್ನು ಪದಬಂಧ ಜಾಲರಿ ಅದ. ಹದಿನೆಂಟನೇದು water, towel, brush, soap.
Nineteen question, first question, drawing the picture and colored, half marks. Content, second content, one and half marks. Language accuracy, one marks. Question number twenty, A, a bear and bunny. B, for carrot, carrots and honey. C, money. Each one marks. Question number twenty-one, content, language accuracy, sequencing, mechanics of writing, punctuation and capitalization, et cetera. Each one marks. twenty-two, ಅದರಲ್ಲಿ A, to the circus. B, Srikanth's father. C, doing stunts on the roof. D, Srikanth and his friends are the circus. Any other meaningful title to be considered. Last question answer. ಕಂಟೆಂಟ್ಗೆ two marks, language ಅಕ್ಯುರಸಿಗೆ one marks, mechanics of writing ಅಂದ್ರೆ ಪಂಚುಯೇಷನ್ ಕ್ಯಾಪಿಟಲೈಸೇಷನ್ ಈಚ್ ಅದಕ್ಕೆ ಒನ್ ಮಾರ್ಕ್ಸ್ ಆಗ್ತದೆ. ಇಷ್ಟು ಇಲಾಖೆಯಿಂದ ಪ್ರಕಟ ಪ್ರಕಟಿತವಾಗಿರ್ತಕ್ಕಂಥ ಸರಿ ಉತ್ತರಗಳು. ವಿದ್ಯಾರ್ಥಿಗಳಿಗೆ ಉಳಿದ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಾಗಿ ಐದನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎಲ್ಲ ವಿಷಯಕ್ಕೆ ಸಂಬಂಧಿಸಿದಂಥ ಇಲಾಖೆಯಿಂದ ಪ್ರಕಟಿತವಾಗಿರ್ತಕ್ಕಂಥ ಕೀ ಉತ್ತರಗಳು ಕೀ ಉತ್ತರಗಳ ವಿಡಿಯೋಗಳು ನನ್ನ ಚಾನಲ್ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. Thank you.